ನಮ್ಮ ಅಂಬಾರಿ ಜೊತೆಗೆ ಇಲ್ಲಿವರೆಗೂ ಬಂದ್ವಿ. ಅವತ್ತು ಗಾಡಿ ಬಿಟ್ಟು ಹೋದ್ರೆ ಸೀದಾ ಇವತ್ತೇ ಬಂದಿದ್ದು. ಆಲ್ರೆಡಿ ಎಲ್ಲ ಒಂದು DJನ ಕಟ್ಟಿ ರೆಡಿ ಮಾಡಿ ನಿಲ್ಲಿಸಿದ್ರು. ಅವತ್ತು DJ ಕಟ್ಟೋಕ್ಕಾರ ನಿಮಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ನಾನು ಸ್ವಲ್ಪ ಎಲ್ಲೇ ವರ್ಕ್ ಮೇಲೆ ಹೊರಗಡೆ ಹೋಗಿದ್ದಕ್ಕೆ DJ ಕಟ್ಟೋ ಒಂದು ವಿಡಿಯೋ ಮಾಡಲಿಲ್ಲ. ಅಂದರೆ ಎಲ್ಲ ಬಾಕ್ಸ್ ಇಡೋದು ಎಲ್ಲ ಒಂದು ವಿಡಿಯೋ ಮಾಡಬೇಕಿತ್ತು. ನನಗೂ ಕೂಡ ಅದು ಒಂದು ಆಸೆ ಇತ್ತು, ಬಟ್ ಆಗಲಿಲ್ಲ. ನೋಡೋಣ ನೆಕ್ಸ್ಟ್. ಬಟ್ ಇದು ಮಾತ್ರ ಈಗ ಸೀಸನ್ ಅಂದರೆ ಇವು ಅಷ್ಟು ಆರ್ಡ್ರ್ ಮುಗಿಯೋ ಮಟ್ಟನೇ ನೀವು ಇಳಿಯಲ್ಲ. ಯಾರಾದರೂ ಒಂದು ಸ್ವಲ್ಪ ಇನ್ನೂ ಜಾಸ್ತಿ sound ಬೇಕು ಅಂತ ಏನಾದರೂ ಹೇಳಿದರೆ ಬೇಕಾದರೆ ಮೇಜರಾಗಿ ಬೇರೆ ಬಾಕ್ಸ್ನು ಕೂಡ ಕಟ್ಬೋದು, ಲೈಟಿಂಗ್ಸನ್ನು ಬೇರೆ ಬೇರೆ ಹಾಕ್ಬೋದು. ಆಲ್ರೆಡಿ ಈಗ ಅವ್ರಿಗೆ ಗಾಡಿ ಬಿಟ್ಟು ಹೋಗಿದ್ವಲ್ಲ, ಒಂದು 2 ದಿನ ಆಯ್ತು ಗಾಡಿ ಬಿಟ್ಟೋಗಿ. ಆಲ್ರೆಡಿ ಈಗ DJ ಎಲ್ಲ ಕಟ್ಟಿ ರೆಡಿ ಮಾಡಿದ್ದಾರೆ. ನಾವೀಗ DJ ಮುಂದೆನೇ ಇರೋದು. ಬಾಕ್ಸು ಎಷ್ಟಿದ್ದಾವೆ, ಯಾವ ಥರದ್ದು ಒಂದು ಬಾಕ್ಸ್ ಎಲ್ಲ ಕಟ್ಟಿದ್ದಾರೆ ಅಂತ ಹೇಳಿ ಓನರ್ ಇದ್ದಾರೆ, ಓನರ್ ಹತ್ರನೇ ಕೇಳೋಣ ಬನ್ನಿ. ಓನರ್ನ ಒಂದು ಮಾತಾಡ್ಸೋಣ ಅಂತೆ. ಈ ಸದ್ಯ ಕಟ್ಟಿರೋದು ಇದೆ, ಆಲ್ರೆಡಿ ಎಲ್ಲ ಕಟ್ಟಿ ರೆಡಿ ಇದೆ. ಗಣಪತಿ ಹೆಂಗೆ ಕೂರಿಸ್ತಾರೆ ಅವತ್ತಿನ ದಿನದೇ ಒಂದು ಆರ್ಡ್ರ್ ಇರೋದ್ರಿಂದ ಅವತ್ತೇ ಕಳ್ಸೋರು ತುಂಬ ಜನನೇ ಇರ್ತಾರೆ. ಹಂಗಾಗಿ ಅವರು ಇದ್ದಾರೆ. DJ ಕಟ್ಟಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಪ್ರತಿಯೊಂದು ರೆಡಿ ಇದೆ. ಇನ್ನೇನು ಹಿಂಗೆ ಕಟ್ಟಿದ್ದಾರೆ, ಎಲ್ಲ ಕಟ್ಟಿ ಪಾಟ್ ಹಚ್ಚಿ ರೆಡಿ ಮಾಡಿ ನಿಲ್ಸಿದ್ದಾರೆ ನೋಡಿ. ಒಳಗಡೆಗೆ ಏನೋ ರೆಡಿ ಮಾಡಬೇಕು, ಸಿಸ್ಟಮಲ್ಲಿ ಹಾಕ್ಕೋಬೇಕು. ಸದ್ಯಕ್ಕೆ ಇಷ್ಟು ಮಾತ್ರ ರೆಡಿ ಮಾಡಿದ್ದಾರೆ. ನಮ್ಮ ದಾವಣಗೆರೆಯವರಿಗೆ ಆಲ್ಮೋಸ್ಟ್ davangere ಅನ್ನೋದಕ್ಕಿಂತ ಎಲ್ಲರಿಗೂ ಒಂದು ಗಣಪತಿ ಹಬ್ಬ ಬಂದರೆ ಸಾಕು, ಒಂದು ತುಂಬಾ ಕ್ರೇಜಿ. ಹಬ್ಬದಷ್ಟು ಕ್ರೇಜ್ ಇನ್ಯಾವುದೇ ಹಬ್ಬದಲ್ಲಿ ಇರೋದಿಲ್ಲ. ಕ್ರೇಜ್ ಇರ್ತಕ್ಕಂಥ ಒಂದು ಹಬ್ಬ ಅಂತ ಹೇಳಿದ್ರೆ ganesha ನ ಹಬ್ಬ ಹೌದು. ಅದರಲ್ಲೂ ನಮ್ಮ ದಾವಣಗೆರೆಯಲ್ಲಿ ಅಂತೂ ನನಗನ್ಸಿರೋ ಮಟ್ಟಿಗೆ ತುಂಬಾ ಕ್ರೇಜಲ್ಲಿರ್ತಕ್ಕಂಥ ಒಂದು ಹಬ್ಬ ಇದು ದಾವಣಗೆರೆಯಲ್ಲಿ. ಸಾಧ್ಯ ಆದರೆ 7ನೇ ತಾರೀಕು ಒಂದು ಆರ್ಡ್ರ್ ಇದೆ. ಆ ಆರ್ಡ್ರಲ್ಲಿ ಏನಾರ ನಾನು ಫ್ರೀ ಇದ್ದೆ ಅಂತ ಹೇಳಿದರೆ ಅದನ್ನು ಕೂಡ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಸದ್ಯಕ್ಕೆ ಇದಿಷ್ಟು ಮಾತ್ರ ನೋಡ್ಕೊಳ್ಳಿ. ಮುಂದೆ ಒಂದು ಕಬ್ಬಿಣದ ಫ್ರೇಮ್, ದೊಡ್ಡ ಫ್ರೇಮ್ ಹಾಕಿರ್ತಾರೆ. ಯಾಕಂತ ಹೇಳಿದ್ರೆ DJ box ತುಂಬಾ ಭಾರ ಇರೋದ್ರಿಂದ ನೋಡಿ ಇವೆಲ್ಲ ರೋಪೆಲ್ಲ ಹಾಕಿ ಕಟ್ತಾರೆ. ತುಂಬ ಬಾಕ್ಸ್ ವಜ್ಜಿ ಇರುತ್ತೆ. ಹಾಗಾಗಿ ಮೆರವಣಿಗೆ ತುಂಬ ಒಂದು ದೊಡ್ಡದಾಗಿ ಇರೋ ಕಾರಣದಿಂದ ಯಾರಿಗೂ ಕೂಡ ಅನಾಹುತನ ಆಗಬಾರ್ದು. ಲೈಟು ಸದ್ಯಕ್ಕೆ ಇದಿಷ್ಟೇ ಹಾಕಿರೋದು, ಇನ್ನು ಬೇರೆ ಬೇರೆ ಲೈಟ್ ಹಾಕ್ಬೋದು ಫೈನಲಲ್ಲಿ. ಸದ್ಯಕ್ಕೆ ಹೊರಗಡೆ ಗಾಡಿ ನಿಲ್ಸೋದ್ರಿಂದ ಕಟ್ಟಿ ಹಂಗಾಗಿ ಜಾಸ್ತಿ ಯಾವುದೇ ಲೈಟ್ ಹಾಕಿರಲ್ಲ. ಸರ್ ನಮಸ್ಕಾರ, ಕೇಳ್ಬೋದಾ?
ನಮಸ್ತೆ, Shri Guru Kottureshwara sounds and decoration.
ಈಗ ಫಸ್ಟ್ನೇ ಆರ್ಡ್ರ್ ಸರ್ ಇದು ಈಗ ಕಟ್ಟಿರೋದು ನೀವು ಈ 2024ರಲ್ಲಿ ಇದು ಫಸ್ಟ್ನೇ ಆರ್ಡ್ರ್.
ಫಸ್ಟ್ನೇ ಆರ್ಡ್ರಿಗೆ ಕಟ್ಟಿರೋದು. ಇದು ಫಸ್ಟ್ನೇ ಆರ್ಡ್ರು.
ಎಷ್ಟು ವರ್ಷದಿಂದ ಮಾಡ್ಕೊತ ಬಂದಿರಾ ನೀವು?
ಇದು ಸುಮಾರಲ್ಲೇ ಒಂದು 20 ವರ್ಷದಿಂದ ಮಾಡ್ಕೊಂಬ.
20 ವರ್ಷದಿಂದ ನೀವು ಮಾಡ್ಕೊತ ಬಂದಿರೋದು.
ಎಸ್,
ಓಕೆ, ಈಗ ಎಷ್ಟು ಬಾಕ್ಸ್ ಕಟ್ಟಿರ ಸರ್ ಇದಕ್ಕೆ?
6 ಬಾಕ್ಸ್.
6 ಬಾಕ್ಸ್ ಹಾಕಿರ ಸರ್.
ಹೌದು.
ಇದು ಬಾಕ್ಸ್ ಯಾವ್ಯಾವ ಥರದ್ದು ಅಂತ ಕೇಳ್ಬೋದಾ ನಿಮಗೆ?
ಇದು ಬಾಕ್ಸ್ ಬಂದು ರಿಯಲ್ ಪ್ಯಾಟ್ರನ್ನು, ರಿಯಲ್ ಸಬ್ಬು, ಸಬ್ ಊಫರ್ ಇದೆ, ಮತ್ತು ಆಮೇಲೆ ಮಿಡ್ ಇದೆ, HF ಇದೆ.
ಹಾಂ, ಓಕೆ. ಹಾಂ, ಓಕೆ. sound ಎಷ್ಟು ದೂರ ಇದು ರೀಚ್ ಆಗ್ಬೋದು?
ಇದು ಸುಮಾರು ಒಂದು 2 ಕಿಲೋಮೀಟ್ರ್ ರೀಚ್ ಆಗುತ್ತೆ.
2 ಕಿಲೋಮೀಟ್ರ್ ರೀಚ್ ಆಗುತ್ತೆ ಸರ್.
ಹೌದು.
ಲೈಟಿಂಗ್ ಸಿಸ್ಟಮಲ್ಲಿ ಯಾವ್ದು ಯೂಸ್ ಮಾಡಿರಾ ಈಗ?
ಲೈಟಿಂಗ್ಸ್ ಎಲ್ಲ ಬಾರ್ ಲೈಟು, ಸ್ಕೈ ಲೈಟು, ಲೇಸರ್.
ಹಾಂ ಹಾಂ, ಈಗ ಹಾಕಿರೋದು ಸದ್ಯ ಈಗ
ಈ ಸದ್ಯಕ್ಕೆ ಅಂದರೆ ಬಾರ್ ಲೈಟು, ಇದು ಸ್ಕೈ ಲೈಟ್.
ಎರಡೇ ಹಾಕಿರೋದು.
ಹೌದು.
ಇದು ಇಷ್ಟೊಂದೆಲ್ಲ ಬಾಕ್ಸ್ ಇದಾವಲ್ಲ, ಯಾವ ಅಂತ ನಮ್ಗೆ ಏನಾರು ತಿಳಿಸ್ಕೊಡ್ತೀರಾ?
ಏನಪ್ಪ ಅಂದರೆ 2 ವೇ ಸ್ಪೀಕರ್ ಇದೆ, ಮತ್ತು ಟೂ ವೇ ಸ್ಪೀಕರ್ ಇದೆ, ಮತ್ತು ಆಮೇಲೆ ಪವರ್ ಆಂಪ್ಲಿಫೈಯರು, ಪವರ್ ಡಿಸ್ಟ್ರಿಬ್ಯೂಟ್ರು, ಮತ್ತು ಆಮೇಲೆ ಚಾರ್ಪಿ.
ಹಾಂ ಹಾಂ ಓಕೆ ಸರ್, ಏನು ಇಷ್ಟಿಷ್ಟೊಂದೆಲ್ಲ ದೊಡ್ಡ ದೊಡ್ಡ ಬಾಕ್ಸ್ ಇದೆಲ್ಲ ಏನಿದು?
ದೊಡ್ಡ ಬಾಕ್ಸ್ ಅಂದರೆ ಇದೆಲ್ಲ ಪವರ್ ಡಿಸ್ಟ್ರಿಬ್ಯೂಟ್ರಲ್ಲ, ಪವರ್ ಡಿಸ್ಟ್ರಿಬ್ಯೂಟ್ರ್ ಅಂದರೆ ಸ್ಟೆಪ್ಲೈಸರು ಆ ಥರ, ಮತ್ತು ಪವರ್ ಮಿಷಿನ್ಗಳು, ಮತ್ತು ಆಮೇಲೆ ಟೂ ವೇ ಸ್ಪೀಕರು, ಮಿಕ್ಸರು.
ಪವರ್ ಡಿಸ್ಟ್ರಿಬ್ಯೂಟ್ರು. ಹಾಂ ಓಕೆ. ಮಿಕ್ಸರ್ ಯಾವುದು ಓಪನ್ ಇಲ್ಲ ಈಗ ಸದ್ಯಕ್ಕೆ ಅದು?
ಇಲ್ಲ, ಓಪನ್ ಇಲ್ಲ, ಎಲ್ಲ ಕ್ಲೋಸ್ ಮಾಡಿದ್ದೀವಿ.
ಹಾಂ ಹಾಂ, ಅದೇ ಮಿಕ್ಸರ್.
ಅದೇ ಮಿಕ್ಸರು ಎಲ್ಲ ಸ್ಕೂಲ್ ಫಂಕ್ಷನ್ಗಳು.
ಹಾಂ ಹಾಂ ಸರ್, ಇದು ಯಾವ ಥರದ ಲೈಟ್ ಇದು?
ಮತ್ತು ಇದು ಸ್ಕೈಲೈಟ್ ಅಂತೇಳಿ, ಮೂವಿಂಗ್ ಲೈಟ್ ಅಂತೀವಿ.
ಸ್ಕೈಲೈಟು ಅಂದರೆ ತುಂಬ ದೂರ ಹೋಗುತ್ತೆ ಅದು, 3 ಕಿಲೋಮೀಟ್ರ್ ಹೋಗುತ್ತೆ.
ಒಂದು 3 ಕಿಲೋಮೀಟರ್. ಎಸ್.
ಓ ಸರ್, ಅದು ಕಾಸ್ಟ್ ಏನಿರ್ಬೋದು
ಕಾಸ್ಟ್ ಬಂದು ನಿಮಗೆ 55,000 ಆಗುತ್ತೆ ಜೋಡಿ.
ಒಂದು ಜೋಡಿಗೆ?
ಜೋಡಿ ಜೋಡಿ.
ಕಲರ್ ಬೇರೆ ಬೇರೆನಾ ಒಂದೇ ಥರ ಕಲರ್?
ಇಲ್ಲ, ಎಲ್ಲ ಕಲರ್ ಬೇರೆ ಬೇರೆ.
ಬೇರೆ ಬೇರೆ ಕಲರ್ ತಗೋಬೋದು.
ಹೌದು.
ಓಕೆ, ಇದು ಬಾಕ್ಸಿಗೆ ಏನೆಲ್ಲ ಒಂದೊಂದು ಚಿಕ್ಕ ಬಾಕ್ಸಿಗೆ ಏನು ರೇಟ್ ಆಗುತ್ತೆ?
ಇವೆಲ್ಲ 6 ಜೋಡಿ ಸೇರಿ 48,000.
48,000 ವಿತ್ ಕವರ್ ಸೇರಿ.
ಎಸ್, ವಿತ್ ಕವರ್ ಸೇರಿ.
ಈಗಿನ ರೇಟ್ ಹೇಳ್ತಿದ್ರೆ ಹಳೆ ರೇಟ್ ಹೇಳ್ತಿದ್ರೆ?
ಇಲ್ಲ ಇಲ್ಲ, ಈಗಿನ ರೇಟೆ, ಈಗಿನ ರೇಟೆ.
ಈಗಿನ ರೇಟ್ ಅಷ್ಟೇ ಇದೆ. ಇವು ಮಿಕ್ಸರ್ ಎಲ್ಲ?
ಮಿಕ್ಸರೆಲ್ಲ 65, 35 ಆ ಥರ ಇದ್ರ ಮೇಲೆ ಹೋಗುತ್ತೆ, ಚಾನಲ್ ಮೇಲೆ.
ಹಾಂ, ಅದರಲ್ಲೂ ಚಾನಲ್ ಟೈಪ್ ಓಕೆ.
ಹೌದು ಹೌದು ಹೌದು. 6 ಚಾನಲಿಗೆ 35,000, ಮತ್ತು ಆಮೇಲೆ 24 ಚಾನಲ್ಲಿಗೆ ಒಂದು 85.
ಹಾಂ, ಹ್ಞೂ, ಏನು ಡಿಫ್ರೆನ್ಸ್ ಇದು 6 ಚಾನಲ್
ಅದಕ್ಕೆ ಇದಕ್ಕೇನಂದರೆ ಸ್ವಲ್ಪ ಕ್ವಾಲಿಟಿ ಮೇಲೆ ಹೋಗುತ್ತೆ ಅಷ್ಟೇ.
ಕ್ವಾಲಿಟಿ ಮೇಲೆ? ಅಂದರೆ ಮಿಕ್ಸರ್ ಬೇರೆ ಬೇರೆ ಥರ ಇರುತ್ತೆ.
ಎಸ್ ಎಸ್ ಎಸ್, ಕಂಪ್ನಿ ಮೇಲೆ ಇದ್ರ ಮೇಲೆ ಹೋಗುತ್ತೆ ಕ್ವಾಲಿಟಿ.
ಹಾಂ ಹಾಂ,
ಸಿಂಗಲ್ ಸಬ್ ಅಂತೇಳಿ, JBL single sub ಅಂತೇಳಿ.
Single sub JBL ಅಂದರೆ sound ಚೆನ್ನಾಗಿರುತ್ತೆ.
ಚೆನ್ನಾಗಿದೆ ಚೆನ್ನಾಗಿರುತ್ತೆ.
ಸಿಂಗಲ್ ಸಬ್ ಅಷ್ಟೇ ಅದು.
ಹೌದು.
ಅದಕ್ಕೆ ಮತ್ತೆ ಸಪೋರ್ಟಿಂಗ್ ಯಾವ್ದು ಹಾಕ್ಬೇಕಾಗುತ್ತೆ?
ಸಪೋರ್ಟಿಂಗ್ ಟು ವೇ ಹಾಕಬೇಕು, ಟು ವೇ ಹಾಕಬೇಕು.
ಸಪೋರ್ಟಿಂಗ್ 2 ವೇ ಹಾಕಬೇಕು. ಓಕೆ, ಎಲ್ಲ ಫಂಕ್ಷನ್ ಮಾಡ್ತಾ ಇದ್ರಿ ನೀವು?
ಆ್ಯನ್ಯುವಲ್ ಡೇ ಫಂಕ್ಷನ್ ಮಾಡ್ತೀವಿ, ಕಾಲೇಜ್ ಫಂಕ್ಷನ್ಗಳು ಮಾಡ್ತೀವಿ, ಮತ್ತು ಆಮೇಲೆ ಪಾರ್ಟಿ ಏನೇ ಇದ್ರೂ ಬರ್ತಡೇ ಪಾರ್ಟಿ ಆಗಲಿ ಅದಾಗಲಿ ಮಾಡಿಕೊಡ್ತೀವಿ.
ಹಾಂ ಹಾಂ,
ಮದುವೆ ಸಮಾರಂಭಗಳಿಗೂ ಸಂಗೀತ ಕಾರ್ಯಕ್ರಮಗಳಿಗೂ ಇನ್ವೈಟ್ ಮಾಡ್ತಿರ್ತೀವಿ.
ಅಂದರೆ ಎಲ್ಲ ದೊಡ್ಡ ದೊಡ್ಡ ಫಂಕ್ಷನ್ ಅಟೆಂಡ್ ಮಾಡ್ತಾ ಇದ್ದೀರಿ.
ಎಸ್, ಮಾಡ್ತೀವಿ ಮಾಡ್ತೀವಿ.
ಓಕೆ.
ಈ ಶಾಪ್ ಭಗತ್ ಸಿಂಗ್ ನಗರದ 13ನೇ ಕ್ರಾಸಲ್ಲಿದೆ.
ಹ್ಞೂ
ನೀವು ಏನಾದರೂ ಫಂಕ್ಷನ್ಗಳಿಗೆ ಏನಾದ್ರು ಬೇಕಪ್ಪ ಅಂದರೆ ಸಂಪರ್ಕಿಸಿ, ಎಲ್ಲ ನಿಮಗೆ ಒಳ್ಳೆಯ ಥರ ಮಾಡಿಕೊಡ್ತೀವಿ. ಚೀಪ್ ಆ್ಯಂಡ್ ಬೆಸ್ಟಿಗೆ.
ಸರ್, ನಿಮ್ಮ ಮೊಬೈಲ್ ನಂಬರು?
Mobile number 9743483024.
Okay ಸ್ನೇಹಿತರೆ, ಒಂದು ಸ್ಮಾಲ್ ಇನ್ಫಾರ್ಮೇಷನ್ನು, DJ ಕಟ್ಟೋಕ್ಕೂ ಮುಂಚೆ ನಿಮ್ಮ ಎಲ್ಲ ಒಂದು ಗಾಡಿನ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಗಾಡಿ ಯಾವ ಥರ ಇದೆ, ಎಲ್ಲ ಒಂದು ಸೂಕ್ತವಾಗಿದೆ ಎಲ್ಲ ಅದನ್ನು ನೋಡ್ಕೊಂಬಿಡಿ. ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ, ನಾವು ನೀವು ಸ್ಮಾಲ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಿದ್ದು. ಸ್ನೇಹಿತರೆ, ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಈ ಒಂದು ಇನ್ಫಾರ್ಮೇಷನ್ ಎಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋ ಇದೇ ಥರ ಒಂದು ವಿಡಿಯೋನ ನಿಮ್ಗೆ ಬೇಕಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. Thank you so much, take care, bye.